ಪ್ರಿಯರಾದ ದೇವರ ಮಕ್ಕಳೇ, ನೀವೆಲ್ಲರೂ ಚೆನ್ನಾಗಿದೆ ಅಂತ ನಾನು ಯೋಚನೆ ಮಾಡುವನಾಗಿದ್ದೇನೆ. ಇವತ್ತಿನ ಒಂದು ದಿವಸದಲ್ಲಿ ನಾವು ಈ ಲೋಕದಲ್ಲಿ ಜೀವಿಸುವಂತಹ ಪ್ರತಿಯೊಬ್ಬೊಬ್ಬರು ನಮಗೆ ಮಾಡುವಂಥ ಒಂದು ಕೆಲಸಗಳಲ್ಲಿ, ನಾವು ಮಾಡುವಂಥ ಬಿಸ್ನೆಸ್ಗಳಲ್ಲಿ, ಮಾಡುವಂಥ ಸೇವೆಗಳಲ್ಲಿ ನಮಗೆ ಅನೇಕ ಭಯಗಳು, ಕಳವಳಗಳು ನಮಗೆ ಬರುವುದಾಗಿದೆ ಅಂತ ನೋಡುತ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ದೇವರ ವಾಕ್ಯದಲ್ಲಿ ನೋಡುವಾಗ ಧರ್ಮೋಪದೇಶ ಕಾಂಡ ಮೂವತ್ತೊಂದನೇ ಅಧ್ಯಾಯ ಎಂಟನೇ ವಚನದಲ್ಲಿ, ಆತನೇ ನಿನ್ನ ಸಂಗಡ ಇರುವನು, ನಿನ್ನನ್ನು ಅಪಜಯಕ್ಕೆ ಗುರಿಪಡಿಸುವುದೇ ಇಲ್ಲ, ಕೈ ಬಿಡುವುದೇ ಇಲ್ಲ, ಅಂಜಬೇಡ, ಧೈರ್ಯದಿಂದಿರು ಎಂದು ಹೇಳಿದನು. ಈ ವಾಕ್ಯಗಳನ್ನು ನೋಡುವಾಗ ಮೋಶೆ ನೂರ ಇಪ್ಪತ್ತು ವರ್ಷದವನು ಆಗಿದ್ದನು. ಆತನು ಇಸ್ರೇಲಿ ನಡೆಸುವುದಕ್ಕೆ ಆತನು ಆಗ್ತಲ್ಲ. ಆತನು ಯೇಸುನನ್ನು ಕರೆದು ಆತನು ಈ ಮಾತನ್ನು ಹೇಳ್ತಾನೆ, ಧೈರ್ಯದಿಂದಿರು, ಇಸ್ರಾಯೇಲನ್ನು ನೀನು ನಡೆಸಿಕೊಂಡು ಹೋಗಬೇಕು, ಕಾನಾನ್ ದೇಶಕ್ಕೆ ನೀನು ಒಯ್ಬೇಕು ಎಂದು ಆತನು ಯೇಸುವನಿಗೆ ಹೇಳ್ತಾನೆ. ಪ್ರಿಯರೇ, ಯಾಕಂದ್ರೆ ದೇವರು ನಿನ್ನ ಜೊತೆ ಇದ್ದಾನೆ, ಭಯಪಡಬೇಡ, ಕಳವಳಗೊಳ್ಳಬೇಡ. ಯಾಕಂದ್ರೆ ಅಷ್ಟೋ ಲಕ್ಷ ಜನಗಳು ಇಸ್ರಾಯೇಲರಿದ್ದರು, ಅವರಿಗೆ ನಡೆಸಬೇಕಾದ್ರೆ ಸುಮ್ಮನೆ ಮಾತಿಲ್ಲ. ಅದಕ್ಕೋಸ್ಕರನೇ ಆ ಯೇಸುವನು ಅಂಜುತ್ತಾನೆ. ಆವಾಗ ಧೈರ್ಯವನ್ನು ಪಡಿಸುವನಾಗಿದ್ದಾನೆ ಮೋಶೆ ಅಂತ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಈ ಲೋಕದಲ್ಲಿ ಜೀವಿಸುವ ಪ್ರತಿಯೊಬ್ಬರು ನಾವು ಮಾಡುವಂತ ಪ್ರತಿಯೊಂದು ಕೆಲಸಗಳಲ್ಲಿ, ನಾವು ಮಾಡುವ ಕೆಲಸಗಳಲ್ಲಿ, ನಾವು ಮಾಡುವಂಥ ಬಿಸ್ನೆಸ್ಗಳಲ್ಲಿ, ನಾವು ಮಾಡುವಂಥ ಸೇವೆಗಳಲ್ಲಿ ನಮ್ಗೆ ಅನೇಕ ಅಂಜಿಕೆ ಮತ್ತೆ ನಮಗೆ ಅನೇಕ ಕಳವಳಗಳು ಹುಟ್ಟುತ್ತವೆ. ಯಾವ ಥರ ನಾವು ಮಾಡಬೇಕು, ನಾವು ಯಾವ ಥರ ಇಲ್ಲ ಅಂತ ಅನೇಕ ಬಾರಿ ನಾವು ಯೋಚನೆ ಮಾಡುವವರಾಗಿದ್ದೇವೆ ಅಂತ ನೋಡ್ತೇವೆ. ನಮ್ಮ ಜೊತೆ ದೇವರು ಇದ್ದಾನಲ್ಲ ಅಂತ ನಾವು ಒಂದು ಸಲ ಕಳವಳ ಪಡುವವರಾಗಿದ್ದೇವೆ ಅಂತ ನೋಡ್ತೇವೆ. ನಮ್ಮ ಕುಟುಂಬದಲ್ಲಿ ಸಹಜವಾಗಿ ನಮ್ಮ ಫ್ಯಾಮಿಲಿದವರಾಗ್ಲಿ, ನಮ್ಮ ಒಂದು ಸ್ನೇಹಿತರಾಗ್ಲಿ, ನಮ್ಗಿರುವಂತ ಎಲ್ಲರೂ ನಮ್ಮ ಜೊತೆ ಇದ್ರೂ ಸಹ ನಾವು ಯೋಚನೆ ಮಾಡ್ತಿರುವಾಗ ಒಬ್ಬೊಂಟಿನಾಗಿದ್ದೇನೆ ಅಂತ ಯೋಚನೆ ಮಾಡುವವರಾಗಿದ್ದೇವೆ. ಅವಾಗ ನಮಗೆ ಹೃದಯದಲ್ಲಿ ಕಳವಳವನ್ನು ಹುಟ್ಟಿಸುವಂತದ್ದಾಗಿದೆ. ಆದರೆ ಪ್ರಿಯರಾದ ದೇವರ ಮಕ್ಕಳೇ, ಯಾರ್ಯಾರು ದೇವರ ಜೊತೆ ಇರುವವರಾಗಿದ್ದರು, ದೇವರ ಜೊತೆ ಸಂಬಂಧ ಇರುವವರಾಗಿದ್ದರು, ದೇವರ ಪ್ರಾರ್ಥನೆಯಲ್ಲಿ, ದೇವರ ವಾಕ್ಯದಲ್ಲಿ ಅವರು ಮಾಡುವಂಥ ಕೆಲಸಗಳನ್ನು ದೇವರಿಗೆ ಒಪ್ಪಿಸಿ ನಾವು ನಡೆಸುವುದಾದ ಆಗ ದೇವರು ಏನ್ ಮಾಡ್ತಾನಂದ್ರೆ ನಮಗೆ ಆ ಭಯದಿಂದ, ನಮಗ ಆ ಕಳವಳದಿಂದ ನಮ್ಮನ್ನು ತಪ್ಪಿಸಿ ನಮ್ಮನ್ನು ಈ ಲೋಕದಲ್ಲಿ ನಡೆಸುವನಾಗಿದ್ದಾರೆ. ಪ್ರಿಯರಾದ ದೇವರ ಮಕ್ಕಳೇ, ನೀವು ಯಾರೇ ಇರಲಿ, ನಿಮ್ಮ ಕೆಲಸಗಳು, ನಿಮ್ಮ ಬಿಸ್ನೆಸ್ಗಳು, ನಿಮ್ಮ ಸೇವೆ ಯಾರೇ ಇರಲಿ, ನೀವು ದೇವರಿಗೆ ಒಪ್ಪಿಸ್ರಿ. ಅಲ್ಲಿ ನೀವು ನಡೆದಾಗ ಆ ನಿಮಗೆ ಭಯ, ನಿಮಗೆ ಆ ಕಳವಳ ಯಾವುದು ನಿಮಗೆ ಬರುವುದಿಲ್ಲ ಅಂತ ನಾವು ನೋಡ್ತೇವೆ. ಇವತ್ತಿನ ಒಂದು ದಿವಸದಲ್ಲಿ ದೇವರಿಗೆ ವಾಕ್ಯಗಳು ನಿಮಗೆ ಆಶೀರ್ವಾದ ಮಾಡಿ. ಭೂಮಿ ಆಕಾಶ ಉಂಟು ಮಾಡಿದ ದೇವರೇ, ನಿಮಗೆ ಸ್ತೋತ್ರಪ್ಪ ತಂದೆ. ಇವತ್ತಿನ ಒಂದು ದಿವಸದಲ್ಲಿ ಪ್ರತಿಯೊಬ್ಬರು ಕೆಲಸ ಮಾಡುವಂತ ಕೆಲಸದಲ್ಲಾಗಲಿ, ಸೇವೆದಲ್ಲಾಗಲಿ, ಬಿಸ್ನೆಸ್ದಲ್ಲಾಗಲಿ, ಅದು ಏನೇ ಅವ್ರು ಬಂದಾಗ ಅಲ್ಲಿ ಕೊರತೆಗಳು, ಕಳವಳಗಳು, ಭಯ ಬರುವುದಾಗಿದೆ. ಯೇಸುವೇ, ನೀವು ಅವ್ರ ಜೊತೆ ಇರುವುದರಿಂದ ಯಾವ ಭಯ ಇರುವುದಿಲ್ಲ ಅಂತ ನೋಡ್ತೇವೆ. ಇವತ್ತಿನ ಒಂದು ದಿವಸದಲ್ಲಿ ಅವ್ರು ಮಾಡ್ತಾ ಇದ್ದ ಒಂದು ಸೇವೆಯಲ್ಲಿ, ಕೆಲಸದಲ್ಲಿ ನೀನೇ ಜೊತೆಯಾಗಿ ನಡೆಸಿದಾಗ ಯಾವ ಸಮಸ್ಯೆಗಳು, ಯಾವ ಕಳವಳಗಳು, ಯಾವ ಭಯ ಇರುವುದಿಲ್ಲ. ಯೇಸುವಿನ ನಾಮದಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ ತಂದೆ, ಆಮೇನ್.